ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮೀನ ರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ನಡೆಯಬಹುದಾದಂತಹ ವಿಶೇಷವಾದ ಘಟನೆಗಳು, ಪ್ರೀತಿ, ಮದುವೆ, ಕುಟುಂಬ, ಆರೋಗ್ಯದಲ್ಲಿ ಪರಿವರ್ತನೆಯಾಗುವ ಸಮಯ ಇದಾಗಿದೆ. ಮೀನ ರಾಶಿಯವರು ಪೂರ್ವ ಭಾದ್ರಪದ ನಕ್ಷತ್ರ 4ನೇ ಪಾದ, ಉತ್ತರ ಭಾದ್ರಪದ ನಕ್ಷತ್ರ 1 2 3 4 ಪಾದ, ರೇವತಿ ನಕ್ಷತ್ರ 1 2 3 4 ಪಾದ ಮೀನ ರಾಶಿಯಲ್ಲಿ ಜನಿಸಿದಂಥವರು. ಮೀನ ರಾಶಿಗೆ ಸೇರಿದವರು ರಾಶಿ ಚಕ್ರದ ಅಧಿಪತಿ ಗುರು. ಗುರು ಅಂದರೆ ಅವನು ನಿಮ್ಮ ರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಅಂದರೆ ನೀವು ಈಗಾಗಲೇ ಶನಿ ದಶಾ ಹಂತದಲ್ಲಿ ಇದ್ದೀರಾ. ಈಗ ಅವನು ನಿಮ್ಮ ಜನ್ಮದಲ್ಲಿದ್ದಾನೆ. ಶನಿಯು ಎರಡನೇ ಹಂತವನ್ನು ನಿಮ್ಮ ಜನ್ಮದಲ್ಲಿ ಇರ್ತಾನೆ. ಶನಿದೇವರು ನಿಮ್ಮ ಲಾಭಾಧಿಪತಿಯಾಗಿರೋದ್ರಿಂದ ಈ ಸಂದರ್ಭದಲ್ಲಿ ನಿಮಗೆ ಶಕ್ತಿ, ಸಾಮರ್ಥ್ಯ, ವಿಶೇಷವಾಗಿ ಎಲ್ಲ ಕಷ್ಟಗಳಿಂದ ಪರಿಹಾರ ಸಿಗುವ ಸಾಧ್ಯತೆ ಇದೆ. ನೀವು ನಂಬಿದಂತಹ ದೇವರನ್ನ ಭಕ್ತಿಯಿಂದ ಪೂಜೆ ಮಾಡೋದ್ರಿಂದ ಉತ್ತಮವಾಗಿರುವ ಸ್ಥಾನಮಾನವನ್ನು ಪಡ್ಕೊಳ್ತೀರಾ. ಆರೋಗ್ಯದ ವಿಚಾರದಲ್ಲೂ ಕೂಡ ನಿಮಗೆ ಅದೃಷ್ಟ ಬರುತ್ತದೆ. ಈ ಸಂದರ್ಭದಲ್ಲಿ ನೀವು ಮಾನಸಿಕವಾಗಿ, ದೈಹಿಕವಾಗಿ ಎಷ್ಟು ಸದೃಢರಾಗಿರ್ತೀರೋ ಅಷ್ಟು ನೆಮ್ಮದಿ, ಶಾಂತಿ, ಹಣವನ್ನು ಬರಮಾಡ್ಕೊಳ್ಬಹುದು. ನಿಮ್ಮ ಶಕ್ತಿ, ಜನ್ಮಸ್ಥಳ, ಗೆಲುವು, ಕುಟುಂಬ ಸದಸ್ಯರನ್ನ ತೆಗೆದುಕೊಂಡು ನಿಮ್ಮ ತಂದೆ ತಾಯಿಯರನ್ನ ಸೂಚಿಸುತ್ತದೆ. ಇದು ದೇಹದ ಪಿತಾಮಹನನ್ನು ಸೂಚಿಸುತ್ತದೆ ಮತ್ತು ತಲೆ ಮತ್ತು ಮೆದುಳಿನ ಮೇಲೆ ಪರಿಣಾಮ ಬೀರುತ್ತದೆ. ವಿಶೇಷವಾಗಿ ಶನಿಯು ದಶಕದಲ್ಲಿ, ವರ್ಷದಲ್ಲಿ ದಶಕ ಉಂಟಾಗುವ ತೊಂದರೆಗಳು ವ್ಯಕ್ತಿಯ ಅಹಂಕಾರವನ್ನು ಕಡಿಮೆ ಮಾಡುತ್ತೆ ಮತ್ತು ಜೀವನದ ಸತ್ಯಗಳನ್ನು ಅರಿತುಕೊಳ್ಳುವಂತೆ ಮಾಡುತ್ತೆ ಮತ್ತು ಸಂತೋಷದ ಮೌಲ್ಯಗಳನ್ನು ಕೂಡ ಗುರುತಿಸುವಂತೆ ಮಾಡುತ್ತೆ. ಶನಿಯ ಜೀವನದ ಹಾದಿಗೆ ಅಗತ್ಯವಾದ ಸ್ಥಿರ ಅಂಶಗಳನ್ನು ಸೃಷ್ಟಿಸುವ ಅಂಶವಾಗಿರೋದ್ರಿಂದ ಕೆಲವು ಒಳ್ಳೆಯ ವಿಷಯಗಳು ಕೂಡ ಸಂಭವಿಸುತ್ತದೆ. ಇದು ಕಷ್ಟಗಳನ್ನು ಸಹಿಸಿಕೊಳ್ಳುವ ಮತ್ತು ಅವುಗಳನ್ನು ನಿವಾರಿಸುವ ಶಕ್ತಿಯನ್ನು ನೀಡ್ತಾ ಹೋಗುತ್ತೆ ಮತ್ತು ವ್ಯಕ್ತಿಯನ್ನು ಚಿನ್ನದಂತೆ ಹೊಳೆಯುವಂತೆ ಮಾಡುತ್ತೆ. ಶನಿದೇವರು ಭಕ್ತಿಯನ್ನ ದಯಪಾಲಿಸುತ್ತಾನೆ. ಆದ್ದರಿಂದ ಈ ಅವಧಿಯಲ್ಲಿ ನೀವು ಆಧ್ಯಾತ್ಮಿಕ ದೇವಾಲಯಗಳಿಗೆ ಭೇಟಿ ನೀಡಿ ಧ್ಯಾನ ಮಾಡಬಹುದು. ಇದು ಒಬ್ಬ ವ್ಯಕ್ತಿಯನ್ನ ಹೆಚ್ಚಿನದಂತೆ ಮಾಡಬಹುದಾಗಿದೆ. ಕಲ್ಲು ಕೂಡ ಶಿಲೆಯಾಗುವ ಸಂದರ್ಭವಾಗಿರೋದ್ರಿಂದ ಮೀನರಾಶಿಯವರಿಗೆ ಕಷ್ಟಗಳಿಂದ ಕಲಿತ ಪಾಠದಿಂದ ವಿಶೇಷವಾದ ವ್ಯಕ್ತಿತ್ವ ಹೊರಬರುತ್ತದೆ. ಒಬ್ಬ ವ್ಯಕ್ತಿಯು ಭಗವಂತನ ದಿನದಂದು ಶನಿಯ ಹಂತದಲ್ಲಿ ಒಂದೇ ರಾಶಿಯಲ್ಲಿ ಇಬ್ಬರು ಜನರನ್ನ ನೋಡಿದರೆ, ಒಬ್ಬ ವ್ಯಕ್ತಿಯು ಅನೇಕ ತೊಂದರೆಗಳನ್ನು ಎದುರಿಸಿದರೆ, ಶನಿಯು ಇನ್ನೊಬ್ಬ ವ್ಯಕ್ತಿಗೆ ಎಲ್ಲ ರೀತಿಯಿಂದಲೂ ಕೂಡ ಅತ್ಯುತ್ತಮವಾದ ಶಿಖರಗಳನ್ನು ತಲುಪಲು ಸಹಾಯ ಮಾಡ್ತಾನೆ. ಇದು ಸಂಭವಿಸಲು ಕಾರಣವೇನೆಂದರೆ ಪ್ರತಿಯೊಬ್ಬ ವ್ಯಕ್ತಿಯು ಜನ್ಮ ಕುಂಡಲಿ ವಿಭಿನ್ನವಾಗಿರುತ್ತದೆ. ಶನಿ ಸಾಗುವಾಗ ಗಮನಿಸಬೇಕಾದ ಹಲವು ವಿಷಯಗಳಿವೆ. ಆದ್ದರಿಂದ ವಿಶೇಷವಾಗಿ ಶನಿಯ ಮೇಲಿನ ಇತರ ಗ್ರಹಗಳ ಶುಭ ಅಂಶ, ನೈಸರ್ಗಿಕ ಶುಭ ರಾಶಿಗಳ ಸಂಯೋಜನೆ, ಲಗ್ನ, ಯೋಗಕಾರಕ ಅಥವಾ ಹವಿಯೋಗಕಾರಕ, ನಕ್ಷತ್ರ ಅಧಿಪತಿಗಳು ಅಥವಾ ಅಂಶಗಳು ಇತ್ಯಾದಿಗಳನ್ನು ನಿರ್ಣಯಿಸಬೇಕಾಗುತ್ತೆ. ನೀವು ತೆಗೆದುಕೊಳ್ಳುವಂತಹ ನಿರ್ಧಾರಗಳು ಉತ್ತಮವಾಗಿದ್ದಲ್ಲಿ ಮಾತ್ರ ನಿಮ್ಮ ಜೀವನ ಅದ್ಭುತವಾಗಿರುತ್ತೆ. ಈ ರಾಶಿಯವರಿಗೆ ಇರ್ತಕ್ಕಂತಹ ಸಾಮಾನ್ಯವಾದ ಕಷ್ಟಗಳು ಕೂಡ ಇನ್ನು ಮುಂದೆ ಫಲಪ್ರದವಾಗಿ ದೂರವಾಗುತ್ತೆ. ಅಂದರೆ ನವೆಂಬರ್ ತಿಂಗಳು ಈ ರಾಶಿಯವರ ಸಾಕಷ್ಟು ಸಮಸ್ಯೆಗಳಿಗೆ ಪರಿಹಾರ ಅನ್ನೋದು ಸಿಕ್ಕಿಬಿಡುತ್ತೆ. ಇನ್ನು ಜೊತೆಗೆ ಚಿನ್ನ, ಬೆಳ್ಳಿ ಮತ್ತು ಲೋಹವನ್ನು ತೆಗೆದುಕೊಳ್ಳುವ ಅವಕಾಶಗಳು ಕೂಡ ಸಿಗ್ತಾ ಹೋಗುತ್ತೆ. ಈ ರಾಶಿಯವರು ಅತ್ಯುತ್ತಮವಾದ ಯೋಗವನ್ನು ಪಡೆದುಕೊಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈ ರಾಶಿಯವರಿಗೆ ಶನಿ ದಶಾಮುಕ್ತಿಯಲ್ಲಿ ಬಹಳಷ್ಟು ಅನುಭವಿಸಿದ್ದಾರೆ. ಶನಿ ನಿಮ್ಮ ರಾಶಿಯನ್ನ ಆಳುತ್ತಿದ್ದಾನೆ. ನಿಮ್ಮ ಲಗ್ನಾಧಿಪತಿ ಶನಿಯೊಂದಿಗೆ ಸಂಯೋಗದಲ್ಲಿದ್ದಾನೆ. ಅದೇ ರೀತಿ ಲಗ್ನಾಧಿಪತಿ ಶನಿ ನಕ್ಷತ್ರದಲ್ಲಿದ್ದಾನೆ. ಅಥವಾ ನೀವು ಲಗ್ನದಲ್ಲಿ ಶನಿ ಇದ್ದಾರೆ, ನೀವು ಯಾವುದೇ ಶನಿಯ ನಕ್ಷತ್ರದಲ್ಲಿದ್ದೀರಾ ಅಥವಾ ನೀವು ಯಾವ ರೀತಿ ಅದರಿಂದ ಹೊರಬರಬೇಕು ಅಂತ ಪಂಡಿತರನ್ನ ಕೇಳಬಹುದು. ನಿಮ್ಮ ಜನ್ಮ ಜಾತಕದು ಯಾವ ಫಲಿತಾಂಶವನ್ನು ತರುತ್ತದೆ ಎಂಬುದನ್ನು ತಿಳಿದುಕೊಂಡರೆ ಮಾತ್ರ ಈ ಒಂದು ಫಲಿತಾಂಶವನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಅನ್ವಯಿಸಲು ಸಾಧ್ಯವಾಗುತ್ತೆ. ಹಾಗಾದರೆ ಈ ಒಂದು ಸಂದರ್ಭದಲ್ಲಿ ಮೀನ ರಾಶಿಯವರ ಜೀವನ ಯಾವ ರೀತಿ ಅದ್ಭುತವಾಗುತ್ತೆ, ಯಾವೆಲ್ಲ ಕಷ್ಟಗಳಿಂದ ಹೊರಬರ್ತಾರೆ, ಯಾವ ರೀತಿ ಶಕ್ತಿ ಸಾಮರ್ಥ್ಯವನ್ನು ಕಂಡುಕೊಳ್ತಾರೆ ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಮೀನ ರಾಶಿಯವರಾಗಿದ್ದಲ್ಲಿ ಜೈ ಶ್ರೀರಾಮ್ ಎಂದು ತಪ್ಪದೇ ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಮೀನ ರಾಶಿಯವರು ನಿಮ್ಮ ಮನಸ್ಸು ಮತ್ತು ದೇಹದ ಮೇಲೆ ಪರಿಣಾಮ ಬೀರುವಂತಹ ಸಮಯ ಇದಾಗಿರೋದ್ರಿಂದ ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಅದ್ಭುತವಾದ ವಿಶೇಷವಾದ ಶಕ್ತಿ ಸಾಮರ್ಥ್ಯ ಹೆಚ್ಚಾಗುತ್ತೆ. ಆದರೂ ಕೂಡ ನಿಮ್ಮ ತಲೆಯ ಮೇಲೆ ಒಂದು ಭಾರ ಕುಳಿತಂತೆ ಕಾಣಿಸುತ್ತದೆ ಎಂಬುದನ್ನು ನೀವು ಅರ್ಥ ಮಾಡಿಕೊಳ್ಬೇಕು. ಉತ್ತಮವಾದದ್ದನ್ನು ಮೊದಲು ಪಡೆದುಕೊಳ್ಳೋದಕ್ಕೆ ನೀವು ಕಷ್ಟಗಳನ್ನು ಎದುರಿಸಬೇಕಾಗಿ ಬರುತ್ತದೆ. ಯಾವುದೇ ಒಂದು ಸುಲಭವಾದ ವಸ್ತುಗಳು ಕೈಗೆ ಸಿಕ್ಕಾಗ ಅದೇ ರೀತಿ ಕೈತಪ್ಪಿ ಹೋಗುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಿಗೆ ಇರುತ್ತೆ. ಈ ಅವಧಿಯಲ್ಲಿ ನೀವು ಅನೇಕ ರೀತಿಯ ಸಮಸ್ಯೆಗಳನ್ನು ಎದುರಿಸಬೇಕಾಗಿ ಬರುತ್ತೆ. ನೀವು ತೆಗೆದುಕೊಳ್ಳುವ ನಿರ್ಧಾರಗಳು ನಿಮಗೆ ಸರಿಯಾಗಿ ಕಾಣಿಸುತ್ತವೆ, ಏಕೆಂದರೆ ನಿಮ್ಮ ಮನಸ್ಸು 30 ವರ್ಷಕ್ಕಿಂತ ಹೆಚ್ಚು ಕಡಿಮೆ ಇರುತ್ತದೆ. ಈ ಅವಧಿಯಲ್ಲಿ ಏನಾಗುತ್ತದೆ ಎಂಬುದನ್ನು ನೋಡಿದರೆ ನೀವು ಎಲ್ಲ ರೀತಿಯ ಒಂದು ಸಾಮಾನ್ಯವಾಗಿ ಮಾಡಬೇಕಾದಂತಹ ಕೆಲಸವನ್ನು ಕೂಡ ತಪ್ಪಾಗಿ ಮಾಡುತ್ತೀರಾ ಮತ್ತು ಸರಿ ಎಂದು ಭಾವಿಸ್ತೀರಾ. ಇದರಿಂದಾಗಿ ನಿಮಗೆ ಸಮಸ್ಯೆಗಳು ಹೆಚ್ಚಾಗಬಹುದು. ಯಾವುದೇ ಕೆಲಸವನ್ನು ಮಾಡಬೇಕಾದ್ರೂ ಕೂಡ ಯೋಚನೆ ಮಾಡಿ, ತಾಳ್ಮೆಯನ್ನು ತೆಗೆದುಕೊಂಡು ದೇವರ ಧ್ಯಾನವನ್ನು ಮಾಡಿ ಮುಂದುವರಿಸಿ, ನಿಮಗೆ ಅದ್ಭುತವಾದ ಫಲಿತಾಂಶ ಸಿಗ್ತಾ ಹೋಗುತ್ತೆ. ನವೆಂಬರ್ ತಿಂಗಳು ನಿಮಗೆ ಒಟ್ಟಾರೆಯಾಗಿ ಅದ್ಭುತವಾದ ಫಲಿತಾಂಶ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನಿಮ್ಮ ಜೀವನದಲ್ಲಿ ವಿಶೇಷವಾಗಿ ಶಕ್ತಿ ಸಾಮರ್ಥ್ಯಗಳು ಹೆಚ್ಚಾಗುತ್ತೆ. ನಿಮ್ಮ ಪ್ರಯತ್ನಗಳಿಗೆ ಫಲ ಅನ್ನೋದು ಸಿಗ್ತಾ ಹೋಗುತ್ತೆ. ನೀವು ಮಾಡುವಂತಹ ಅಧ್ಯಯನದಲ್ಲಿ ಉತ್ತಮವಾದ ಫಲಿತಾಂಶವನ್ನು ಸಾಧಿಸ್ತೀರಾ. ನೀವು ಇಷ್ಟಪಟ್ಟಂತಹ ದೇವರ ಒಂದು ಶ್ರೀರಕ್ಷೆ ನಿಮ್ಮ ಮೇಲಿರೋದ್ರಿಂದ ನಿಮ್ಮ ಜೀವನದಲ್ಲಿ ಯಾವುದೇ ತೊಂದರೆಗಳು, ಅಪಘಾತಗಳು ಬಂದರೂ ಕೂಡ ಆ ದೇವರ ಆಶೀರ್ವಾದ ನಿಮ್ಮನ್ನು ಕಾಯುತ್ತಿರುತ್ತೆ. ಉತ್ತಮವಾದ ಅನುಭವವನ್ನು ಪಡೆದುಕೊಳ್ಳೋಕೆ ಈ ಸಂದರ್ಭದಲ್ಲಿ ಸಾಧ್ಯವಾಗ್ತಾ ಹೋಗುತ್ತೆ. ಈ ರಾಶಿ ಚಕ್ರದವರಿಗೆ ಇದ್ದಕ್ಕಂತಹ ಎಲ್ಲ ರೀತಿಯ ಸಮಸ್ಯೆಗಳು, ಕಷ್ಟಗಳು, ಕಣ್ಣೀರಿನ ಸಮಯ ದೂರವಾಗುತ್ತೆ. ಉತ್ತಮವಾದ ಅನುಭವದ ಮೂಲಕ ನಿಮ್ಮ ಜೀವನದಲ್ಲಿ ಪಾಠವನ್ನು ಕಲಿತೀರಾ. ನೀವು ಕಲಿತ ಪಾಠವನ್ನು ವಿಶೇಷವಾಗಿ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು. ಇದರಿಂದ ನಿಮ್ಮ ಜೀವನ ವಿಶೇಷವಾದ ತಿರುವಿನಿಂದ ತುಂಬಿರುತ್ತದೆ. ನವೆಂಬರ್ ತಿಂಗಳಲ್ಲಿ ನಿಮಗೆ ಹೊಸದಾದ ವಾಹನ ಅಥವಾ ವಿಶೇಷವಾದ ಒಂದು ಆಸ್ತಿಯನ್ನು ಖರೀದಿ ಮಾಡುವ ಯೋಗವಿದೆ. ಗಂಡ ಮತ್ತು ಹೆಂಡತಿಯ ನಡುವೆ ಪ್ರೀತಿ ಬಾಂಧವ್ಯ ಹೆಚ್ಚಾಗ್ತಾ ಹೋಗುತ್ತೆ. ಇಬ್ಬರು ಪರಸ್ಪರ ಒಂದು ಉಡುಗೊರೆಗಳನ್ನು ವಿನಿಮಯ ಮಾಡಿಕೊಳ್ಳುವ ಸಾಧ್ಯತೆ ಇದೆ. ಬೆಲೆ ಬಾಳುವಂತಹ ದೊಡ್ಡದಾದ ಉಡುಗೊರೆಯನ್ನು ಹೆಂಡತಿಗೆ ಕೊಡಿಸುವಂತಹ ಸಾಧ್ಯತೆ ಇದೆ. ಈ ಸಂದರ್ಭದಲ್ಲಿ ನೀವು ಮಾಡಬಹುದಾದ ಎಲ್ಲ ಕಾರ್ಯದಲ್ಲೂ ಕೂಡ ಯಶಸ್ಸನ್ನು ಕಂಡುಕೊಳ್ತಾ ಹೋಗ್ತೀರಾ. ನೀವು ಏನನ್ನ ಬಯಸುತ್ತೀರೋ ಅದೇ ಮಾಡುತ್ತೀರಾ ಮತ್ತು ಅದರಿಂದ ಉತ್ತಮವಾದ ಪಾಠಗಳನ್ನು ಕೂಡ ಕಲಿತಾ ಹೋಗ್ತೀರಾ. ಈ ರಾಶಿ ಚಕ್ರದವರಿಗೆ ಇರ್ತಕ್ಕಂತಹ ನಾನಾ ರೀತಿಯ ಸಮಸ್ಯೆಗಳಿಂದ ಸಾಧ್ಯವಾದಷ್ಟು ಮಟ್ಟಿಗೆ ಪರಿಹಾರ ತಪ್ಪುತ್ತಾ ಹೋಗುತ್ತೆ. ನೀವು ಮಾಡಬಹುದಾದಂತಹ ಕೆಲವೊಂದಿಷ್ಟು ಕೆಲಸ ಕಾರ್ಯಗಳಲ್ಲಿ ಲಾಭವನ್ನು ಕಂಡುಕೊಳ್ತೀರಾ. ಎಲ್ಲ ರೀತಿಯ ತೊಂದರೆಗಳಿಂದ ಹೊರಬರೋಕೆ ಈ ಸಮಯ ಸಾಧ್ಯವಾಗುತ್ತೆ. ನಿಮ್ಮ ಜೀವನ ಆರೋಗ್ಯ ಉತ್ತಮವಾಗಿರೋದ್ರಿಂದ, ನಿಮ್ಮ ಕಷ್ಟಗಳಿಂದ ಪರಿಹಾರ ಸಿಗೋದ್ರಿಂದ ನೀವು ಬಹಳಷ್ಟು ಲಾಭದಿಂದ ಕೂಡಿರುವಂತಹ ಜೀವನವನ್ನು ಅನುಭವಿಸ್ತೀರಾ. ಹೌದು, ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮೀನರಾಶಿಯವರಿಗೆ ಅತ್ಯಂತ ಮಹತ್ವದ ಕಾಲ ನವೆಂಬರ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನೀವು ಮಾಡುವಂತಹ ಪ್ರತಿಯೊಂದು ಕೆಲಸದಲ್ಲಿ ಜೀವನದಲ್ಲಿ ಹೊಸ ತಿರುವು ನವೆಂಬರ್ ತಂದುಕೊಡುತ್ತೆ. ಈ ಸಮಯ ಶನಿಯ ವಿಶೇಷವಾದ ಯೋಗ ಭಾವನಾತ್ಮಕ ಬದಲಾವಣೆಗಳನ್ನು ಕಂಡುಕೊಳ್ಳಬಹುದು. ಆದರೆ ಅದೇ ಸಮಯದಲ್ಲಿ ಭಾಗ್ಯ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆ ಹೆಚ್ಚಾಗುತ್ತೆ. ಈ ಸಮಯ ನಿಮ್ಮ ಜೀವನದಲ್ಲಿ ತೆಗೆದುಕೊಳ್ಳುವಂತಹ ನಿರ್ಧಾರಗಳಿಂದ ನೀವು ಸಂಪೂರ್ಣವಾಗಿ ಸ್ಥಿರ ಮತ್ತು ಬೆಳಕನ್ನು ಪಡೆದುಕೊಳ್ತೀರಾ. ಈ ರಾಶಿ ಚಕ್ರದವರಿಗೆ ಎಲ್ಲ ರೀತಿಯ ತೊಂದರೆಗಳು ದೂರವಾಗಿ ವಿಶೇಷವಾಗಿ ಒಂದು ಯೋಗಗಳು ಪ್ರಾಪ್ತಿಯಾಗುತ್ತೆ. ನಿಮ್ಮ ಜೀವನದಲ್ಲಿ ವಿಶೇಷವಾದ ಪರಿಣಾಮವನ್ನು ತಂದುಕೊಡುತ್ತೆ. ಇದರಿಂದಾಗಿ ದಯೆ ಬಹಳ ಬಲವಾಗಿ ಕಾರ್ಯನಿರ್ವಹಿಸುತ್ತೆ. ನೀವು ಯಾರೇ ಒಬ್ಬ ವ್ಯಕ್ತಿ ಕಷ್ಟದಲ್ಲಿದ್ದರೂ ಕೂಡ ಸಹಾಯ ಮಾಡುವಂತಹ ಮನಸ್ಸು ಹೆಚ್ಚಾಗೋ ಇರೋದ್ರಿಂದ ನೀವು ಮಾಡುವಂತಹ ಸಹಾಯಕ್ಕೆ ಪ್ರತಿಯಾಗಿ ನೀವು ಬಹಳಷ್ಟನ್ನು ಕಂಡುಕೊಳ್ತೀರಾ. ನಿಮ್ಮ ಜೀವನದಲ್ಲಿ ನೀವು ಬಯಸಿದಂತನ್ನು ಕಂಡುಕೊಳ್ಳೋಕೆ ಸಾಧ್ಯವಾಗುತ್ತೆ. ಕುಟುಂಬದ ಬೆಳವಣಿಗೆಗೆ ಕಾಲ ನೀಡುತ್ತದೆ. ಆಧ್ಯಾತ್ಮಿಕ ಬೆಳವಣಿಗೆಯ ದೃಷ್ಟಿಯಿಂದ ಇದು ಅತ್ಯಂತ ಕಲಾಕಾರಿ ಕಾಲ. ಮೀನರಾಶಿಯವರು ಧ್ಯಾನ, ಮಂತ್ರ ಸಾಧನೆ ಅಥವಾ ಪೂಜೆಯಲ್ಲಿ ಮನಸ್ಸನ್ನು ಹರಿಸಲು ಪ್ರೇರೇಪಿಸುತ್ತೆ. ಅವರೊಳಗೆ ಶಾಂತಿ ಹೆಚ್ಚಾಗುತ್ತೆ. ತಮ್ಮ ಜೀವನದ ಉದ್ದೇಶವನ್ನು ಹೆಚ್ಚು ಸ್ಪಷ್ಟವಾಗಿ ತಿಳಿದುಕೊಳ್ತಾರೆ. ಕುಟುಂಬದಲ್ಲಿನ ಶಾಂತಿ ಮತ್ತು ಸಹಕಾರ ಬೆಳೆಯುತ್ತಾ ಹೋಗುತ್ತೆ. ಹಿರಿಯರಿಂದ ಆಶೀರ್ವಾದ ಸಿಗೋದ್ರಿಂದ ಗುರುವಿನ ಕೃಪೆಯಿಂದಾಗಿ ಮನೆಯಲ್ಲಿ ಸಂತೋಷ ಮತ್ತು ಐತಿಹಾಸಿಕ ಒಂದು ವಾತಾವರಣ ಇರುತ್ತೆ. ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ತೊಂದರೆಗಳು ದೂರವಾಗೋದ್ರಿಂದ ಕೆಲವರಿಗೆ ಹೊಸ ಮನೆ, ಆಸ್ತಿ ಸಂಬಂಧಿತ ನಿರ್ಧಾರದ ಅವಕಾಶಗಳು ಸಿಗಬಹುದು. ವೃತ್ತಿ ಜೀವನದ ದೃಷ್ಟಿಯಿಂದ ಗುರುವಿನು ನಿಮಗೆ ಉತ್ತಮವಾದ ಯೋಗವನ್ನು ರೂಪುಗೊಳಿಸ್ತಾ ಇದ್ದಾನೆ. ಹೊಸ ವ್ಯಕ್ತಿಯ ಆಗಮನ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಮಾರ್ಗದರ್ಶಕರ ಪಾತ್ರ. ಧಾರ್ಮಿಕ ಕೆಲಸಗಳಲ್ಲಿ ಯಶಸ್ಸು ಸಿಗಬಹುದು. ವಿದ್ಯಾರ್ಥಿಗಳಿಗೆ ಈ ಕಾಲ ಅಧ್ಯಯನದಲ್ಲಿ ಉತ್ಸಾಹ ಮತ್ತು ವಿಶೇಷವಾಗಿ ನಿಮಗೆ ಶಕ್ತಿ ಸಾಮರ್ಥ್ಯ ದೊರೀತಾ ಹೋಗುತ್ತೆ. ಸರ್ವ ಸಮಸ್ಯೆಗಳನ್ನು ದೂರ ಮಾಡಿಕೊಂಡು ನೆಮ್ಮದಿಯನ್ನು ಕಂಡುಕೊಳ್ಳುವಂತಹ ಸಮಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಉದ್ಯೋಗದಲ್ಲಿ ಇರ್ತಕ್ಕಂತಹ ವ್ಯಕ್ತಿಗಳಿಗೆ ಎಲ್ಲರ ಮೆಚ್ಚುಗೆ ಸಿಗುತ್ತೆ. ವ್ಯಾಪಾರದಲ್ಲಿ ಹೊಸ ಹೊಸ ಒಂದು ಅದೃಷ್ಟ, ಅವಕಾಶ, ಹೊಸ ಮಾರ್ಗದಲ್ಲಿ ಪ್ರಯತ್ನಿಸುವಂತಹ ಒಂದು ಶಕ್ತಿ, ಸಾಮರ್ಥ್ಯ ಹೆಚ್ಚಾಗೋದ್ರಿಂದ ನಿಮ್ಮ ಜೀವನ ಅದ್ಭುತವಾಗುತ್ತೆ. ಶನಿ ನಿಮಗೆ ಸಹನೆಯ ಪಾಠವನ್ನು ಕಲಿಸ್ತಾನೆ, ಮಂಗಳ ಶಕ್ತಿಯನ್ನು ನೀಡ್ತಾನೆ, ಗುರು ಬುದ್ಧಿಯನ್ನು ಮತ್ತು ದೃಷ್ಟಿಯನ್ನು ನೀಡ್ತಾನೆ. ಈ ಮೂವರ ಸಂಯೋಜನೆಯಿಂದ ನಿಮ್ಮ ಜೀವನದಲ್ಲಿ ಪ್ರಮುಖ ನಿರ್ಧಾರವನ್ನು ಜಾಣ್ಮೆಯಿಂದ ತೆಗೆದುಕೊಳ್ತೀರಾ. ಆಧ್ಯಾತ್ಮಿಕವಾಗಿ ಇದು ಅತ್ಯಂತ ಶ್ರೇಷ್ಠ ಕಾಲ. ನೀವು ಧ್ಯಾನ ಅಥವಾ ಯೋಗದ ಮಾರ್ಗದಲ್ಲಿ ನಡೆಯುತ್ತಿದ್ದರೆ ಈ ಯೋಗ ನಿಮ್ಮ ಪ್ರಯತ್ನಗಳಿಗೆ ಆಳವಾದ ಫಲವನ್ನು ನೀಡುತ್ತದೆ. ಗುರುವಿನ ದಯೆಯಿಂದ ಒಳಗಿನ ಶಾಂತಿ ಮತ್ತು ತೃಪ್ತಿ ದೊರೀತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಅದ್ಭುತವಾದ ಬದಲಾವಣೆ, ಬೆಳವಣಿಗೆ, ದಿಢೀರಂತ ದೊಡ್ಡ ಬದಲಾವಣೆ ನಿಮ್ಮ ಜೀವನವನ್ನು ದಿಕ್ಕನ್ನೇ ಬದಲಾಯಿಸುವ ಸಾಧ್ಯತೆ ಇದೆ. ನೀವು ಯಾವುದೇ ಒಂದು ಕೆಲಸ ಮಾಡಿದರೂ ಕೂಡ ಮನಸ್ಸಿನಲ್ಲಿ ತೃಪ್ತಿಯನ್ನು ಹೊಂದುತ್ತೀರಾ. ನೀವು ಕಲಿತಂತಹ ಕಠಿಣ ಪಾಠಗಳು, ಶನಿಯಿಂದ ಮಾಡ್ತಕ್ಕಂಥ ಒಂದು ವಿಶೇಷವಾದ ಕರ್ಮಗಳಿಂದ ಜೀವನದಲ್ಲಿ ತಾತ್ಕಾಲಿಕ ಭಾವನಾತ್ಮಕ ಒತ್ತಡಗಳು ದೂರವಾಗ್ತಾ ಹೋಗುತ್ತೆ. ಮೀನ ರಾಶಿಯವರು ಸಹಜವಾಗಿ ಭಾವನಾತ್ಮಕರು. ಈ ಕಾಲದಲ್ಲಿ ಅವರು ಕೆಲವು ವಿಷಯಗಳಿಗೆ ಹೆಚ್ಚು ಯೋಚಿಸುವಂತಹ ಸ್ವಭಾವ ಕಾಣಬಹುದು. ಕೆಲವರಿಗೆ ಹಳೆಯ ನೆನಪು ಕಾಡಬಹುದು. ಆದರೆ ಎಲ್ಲವನ್ನ ಕೂಡ ನಿಮ್ಮ ಮನಸ್ಸಿನಿಂದ ತೆಗೆದುಕೊಳ್ತೀರಾ. ಎಲ್ಲದರಲ್ಲೂ ಕೂಡ ಒಂದು ವಿಶೇಷವಾದ ಯೋಗದ ಪರಿಸ್ಥಿತಿ ಅನುಭವಿಸ್ತೀರಾ. ಸಕಾರಾತ್ಮಕ ಅಂಶಗಳು ನಿಮ್ಮ ಜೀವನದಲ್ಲಿ ತುಂಬಿರುತ್ತೆ. ಉತ್ತಮವಾದ ವ್ಯಕ್ತಿತ್ವವನ್ನು ಬೆಳೆಸಿಕೊಳ್ಳೋದ್ರಲ್ಲಿ ಕೂಡ ದೃಢತೆಯನ್ನು ಕಂಡುಕೊಳ್ತೀರಾ. ಈ ರಾಶಿಯವರಿಗೆ ತಾಳ್ಮೆ ಹೆಚ್ಚಾಗುತ್ತೆ. ಪ್ರೀತಿ, ಶಾಂತಿ ಹೆಚ್ಚಾಗೋದ್ರಿಂದ ನಿಮ್ಮ ಸಂಯೋಗವು ಮನಸ್ಸಿನಲ್ಲಿ ಹೆಚ್ಚು ಸಮತೋಲನವನ್ನು ಪಡೆದುಕೊಳ್ಳೋಕೆ ಸಾಧ್ಯವಾಗ್ತಾ ಹೋಗುತ್ತೆ. ಅನಗತ್ಯವಾದ ಚಿಂತನೆ ಬೇಡ, ಅತಿಯಾದ ಭಾವನಾತ್ಮಕ ಪ್ರತಿಕ್ರಿಯೆನೂ ಬೇಡ. ಈ ಸಂದರ್ಭದಲ್ಲಿ ನಿಮ್ಮ ಪ್ರಕೃತಿಯ ಸಹವಾಸ ಅಥವಾ ಮನಸ್ಸಿಗೆ ಹತ್ತಿರವಾದ ಕಾರ್ಯಗಳಲ್ಲಿ ನೀವು ತೊಡಗಿಕೊಳ್ಳೋದ್ರಿಂದ ಮನಸ್ಸು ಶಾಂತವಾಗಿರುತ್ತೆ, ಆರೋಗ್ಯ ದೃಷ್ಟಿಯಿಂದ ಅತ್ಯುತ್ತಮವಾಗಿರುತ್ತೆ. ನಿಮ್ಮ ಕೆಲಸ ಕಾರ್ಯಗಳಲ್ಲೂ ನೀವು ಅಂದುಕೊಂಡಂತೆ ಯಶಸ್ಸನ್ನು ಕಂಡುಕೊಳ್ತೀರಾ. ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಕಷ್ಟಗಳು ದೂರವಾಗಿ ನೆಮ್ಮದಿಯನ್ನು ಪಡೆದುಕೊಳ್ಳುವಂತಹ ಸಮಯವಾಗಿರೋದ್ರಿಂದ ನೀವು ಬಹಳಷ್ಟು ನೆಮ್ಮದಿ, ಸುಖ, ಶಾಂತಿ ಕುಟುಂಬದಲ್ಲೂ ಸಹ ಕಂಡುಕೊಳ್ಳಬಹುದು. ಇಷ್ಟೆಲ್ಲ ಲಾಭವನ್ನು ಮೀನ ರಾಶಿಯವರು ನವೆಂಬರ್ ತಿಂಗಳಲ್ಲಿ ಕಂಡುಕೊಂಡು ಅದ್ಭುತವಾದ ಜೀವನವನ್ನು ನಡೆಸ್ತಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.